ಹಾಯ್, ನಮಸ್ತೆ ಕರುನಾಡು. ನಾನಿವತ್ತು ಕೆಲವೊಂದು ಪ್ರಾಡಕ್ಟ್ಗಳನ್ನ ತೊಗೊಂಬಂದಿದ್ದೆ. ಅದರಲ್ಲಿ ಕೆಲವೊಂದು ಆನ್ಲೈನು, ಕೆಲವೊಂದು ಆಫ್ಲೈನು. ಅದನ್ನು ನಿಮ್ಗಳ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಅದರಲ್ಲಿ ಮೊದಲನೇದು ಈ ಮಂಕಿದು, ಅಂದರೆ ಇದು ಡ್ಯಾನ್ಸಿಂಗ್ ಮಂಕಿ. ಈ ಪ್ರಾಡಕ್ಟ್ನ ಆಫೀಸಲ್ಲೇ ಓಪನ್ ಮಾಡ್ತಾಯಿದ್ದೀನಿ. ಯಾಕಪ್ಪ ಅಂದರೆ ಇದನ್ನು ಮತ್ತೆ ಮನೆಗೆ ತೊಗೊಂಡೋಗೋದಿರಲಿಲ್ಲ. ಹಂಗಾಗಿ ಇದು ಮತ್ತು ಇಲ್ಲಿಂದನೇ ನಮ್ಮ ಅಣ್ಣನ ಕೈಯಲ್ಲಿ ನಮ್ಮೂರಿಗೆ ಕೊಟ್ಟು ಕಳ್ಸೋಣ ಅಂತೇಳಿ ನಿಮ್ಗಳಿಗೆ ತೋರಿಸೋಣ ಅಂತ ಈ ವಿಡಿಯೋನ ಆಫೀಸಲ್ಲೇ ಮಾಡ್ಕೊಂಡಿದ್ದಾಯಿತು. ಇದು ಬೇಕು ಅಂತ ಹೇಳಿ ಬುಕ್ ಮಾಡಿ ಪ್ರಾಡಕ್ಟ್ ಅಲ್ಲ, ಆದರೆ ಹಿಂಗೆ ಸ್ಕ್ರೋಲ್ ಮಾಡಬೇಕಾದ್ರೆ ಬಂತು. ಬಟ್ ಇದು ನಮ್ಮ ತಂಗಿ ಮಕ್ಕಳಿಗೆ ಇಷ್ಟ ಆಗತ್ತೆ ಅಂದ್ಬಿಟ್ಟು ಬುಕ್ ಮಾಡಿದೆ. ಇದಕ್ಕೆ 3 ಶೆಲ್ ಬೇಕಾಗತ್ತೆ. ಈ ಥರ ಹಿಂದೆಗಡೆ ಒಂದು ಸ್ಕ್ರೂನು ಇರುತ್ತೆ, ಆ ಸ್ಕ್ರೂ ತೆಗೆದ್ಬಿಟ್ಟು 3 ಶೆಲ್ ಹಾಕಿ ಆನ್ ಮಾಡಿದ್ರೆ ನೋಡೋಣ ಕಂಡೀಷನ್ ಆಗಿದೆಯೋ ಇಲ್ವೋ ಅಂತೇಳಿ ಆಫೀಸಲ್ಲೇ ಚೆಕ್ ಮಾಡಿದೆ. ಈ ಥರ ಶೆಲ್ಗಳನ್ನೆಲ್ಲ ಹಾಕಿದ್ಮೇಲೆ ಸ್ಕ್ರೂ ಇರುತ್ತಲ್ವ, ಸ್ಕ್ರೂನು ಸಹ ಹಾಕಬೇಕು. ಇಲ್ಲಾಂದರೆ ಮಕ್ಕಳು ಕೈ ಸಿಕ್ಕಿದ್ರೆ ಹಿಂದೆಗಡೆ ಕ್ಯಾಪ್ನ ಗ್ಲೂ ತೆಗೆದ್ಬಿಟ್ಟು ಹಾಳು ಮಾಡ್ತಾರೆ. ಹಾಗಾಗಿ ಸ್ಕ್ರೂನು ಸಹ ಎಲ್ಲ ಫಿಟ್ ಮಾಡಿದೆ. ಇದನ್ನು ಆನ್ ಮಾಡಿದಾಗ ಈ ಥರ ಕಾಣಿಸುತ್ತೆ. ಇದನ್ನು ನೆಲದ ಮೇಲೆ ಬಿಟ್ಟರಂತೂ ಇನ್ನೂ ತುಂಬ ಚೆನ್ನಾಗಿ ಆಟಾಡುತ್ತೆ. ನೋಡಿರಿ ಯಾವ ಥರ ಆಟಾಡುತ್ತೆ ಅಂತ. ಇದಂತೂ ನನಗೆ ತುಂಬಾ ಇಷ್ಟ ಆಯಿತು. ವಿಶೇಷ ಏನಪ್ಪ ಅಂದರೆ ಇದು ಕೈಯಲ್ಲಿ ಚಿಟಿಕೆ ಅಥವಾ ಚಪ್ಪಾಳೆ ಹೊಡೆದಾಗ ಡ್ಯಾನ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಇದಂತೂ ನನಗೆ ತುಂಬಾ ಇಷ್ಟ ಆಯಿತು. ಎರಡನೇ ಪ್ರಾಡಕ್ಟ್ ಬಂದು ಆನ್ಲೈನಲ್ಲೇ ತೊಗೊಂಡಿದ್ದು ಇದನ್ನು. ಇದು ಕುಕ್ಕಿಂಗ್ ಆಯಿಲ್ ಡಿಸ್ಪೆನ್ಸರ್. ಬನ್ನಿ ಯಾವ ಥರ ಇದೆ ಅಂತ ತೋರಿಸ್ತೀನಿ. ಈ ಥರ ಆಯಿಲ್ ಬ್ರಷ್ ಬಂದಿದೆ ಒಂದು ಸಿಲಿಕಾನ್ದು. ಇದನ್ನು ಈ ಥರ ರಿಮೂವ್ ಮಾಡ್ಬೋದು. ಇದಕ್ಕೆ ಹಿಂಗೆ ಅಟ್ಯಾಚ್ ಮಾಡಿ ಇಟ್ಕೋಬೋದು. ನಂತರ ಬಂದು ಇದಕ್ಕೆ ಒಳಗಡೆ ಬಾಟಲು ಸಹ ಬಂದಿದೆ, ಕಾಲು ಲೀಟ್ರದು. ಇದನ್ನು ಈ ಥರ ಓಪನ್ ಮಾಡಿ ಆಯಿಲ್ ಹಾಕ್ಕೊಂಡು ಮತ್ತೆ ಈ ಥರ ಕ್ಲೋಸ್ ಮಾಡಿ ಇದನ್ನು ಇದ್ರೊಳಗೆ ಹಾಕಿ ಇಡೋದ್ರಿಂದ ಯಾವುದೇ ಕಸ ಅಥವಾ ಏನೂ ಸಹ ಎಣ್ಣೆ ಒಳಗೆ ಬೀಳೋದಿಲ್ಲ, ನೀಟಾಗಿರುತ್ತೆ. ತೆಗೆದ್ಬಿಟ್ಟು ಈಗ ಹಚ್ಬೋದು. ಮತ್ತೊಂದು ಪ್ರಾಡಕ್ಟು ಇದು. ಏನಪ್ಪ ಇದು ಬ್ಯಾಟ್ ಅನ್ಕೊತ ಇದ್ದೀರಾ? ಬ್ಯಾಟ್ ಅಲ್ಲ, ಇದು ಮುದ್ದೆ ಕೋಲು. ಇದು ಆಫ್ಲೈನಲ್ಲೇ ತಂದಿದ್ದು. ಇದ್ರ ಅಮೌಂಟ್ ಬಂದುಬಿಟ್ಟು 50 ರುಪೀಸು.
ಇಡೀ ಈ ಥರ ದುಂಡುಗಿದೆ, ಈ ಥರ ಇದೆ. ಈ ಥರ ಮುದ್ದೆ ಕೂಡಿಸೋದಕ್ಕೆ ತುಂಬ ಚೆನ್ನಾಗತ್ತೆ. ಹಂಗಾಗಿ ಇದನ್ನು ತೊಗೊಂಬಂದೆ ಇವತ್ತು. ಮತ್ತು ಇನ್ನೊಂದು ಪ್ರಾಡಕ್ಟು ಒಂದು ಸ್ಟೆಪ್ಪು ಸ್ಟೂಲ್ ತೊಗೊಂಬಂದಿದ್ದೀನಿ. ಅಂದರೆ ಈಗ ಮೇಲ್ಗಡೆ ಇದ್ದಿದ್ದು ಏನಾರು ಐಟಮ್ ಸಿಗಲಿಲ್ಲ ಅಂದರೆ ತಕ್ಕೊಳ್ಳೋದಕ್ಕೆ ಅಂತ. ಅದು ಈ ಥರ ಇದೆ. ಚೆನ್ನಾಗಿದೆಯಾ? ಈ ಥರ ಡಬಲ್ ಸ್ಟೆಪ್ಪಿಂದು ಸ್ಟೂಲು, ಅಂದರೆ ಮೇಲ್ಗಡೆ ಏನಾದರೂ ಐಟಮ್ಸ್ ಇದ್ದರೆ, ಇನ್ನು ಮನೆಗಿರಲಿಲ್ಲ, ಹಂಗಾಗಿ ಇದು ತೊಗೊಂಬಂದೆ. ಇದಕ್ಕೆ 500 ಕೊಟ್ಟೆ. ಇದು ಈ ಆಯಿಲ್ ಬಾಟಲ್ಲು 114 ರೂಪಾಯಿ ಕೊಟ್ಟಿದ್ದೆ, ಆನ್ಲೈನಲ್ಲೇ ಬುಕ್ ಮಾಡಿದ್ದು. ಈಗ ಒಂದು ಸ್ವಲ್ಪ ರೇಟ್ ಜಾಸ್ತಿ ಆಗಿದೆ ಅನಿಸುತ್ತೆ, ನೋಡಬೇಕು. ಇದಿಷ್ಟು ಪ್ರಾಡಕ್ಟಲ್ಲಿ ನಿಮಗೆ ಯಾವ ಪ್ರಾಡಕ್ಟ್ ಇಷ್ಟ ಆಯಿತು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್.